ಸುಪ್ರೀಂ ಕೋರ್ಟಲ್ಲಿ ಗ್ರೇಟರ್ ಬೆಂಗಳೂರು ಅಥಾರಿಟಿ ಚುನಾವಣೆಯನ್ನು ಜೂನ್ ಮೂವತ್ತೊಂದರೊಳಗಡೆ ಮಾಡಬೇಕು ಅಂತೇಳಿ ಆದೇಶವನ್ನು ಕೊಟ್ಟಿದೆ. ಇವತ್ತು ಮೀಸಲಾತಿಯನ್ನು ಕೂಡ ಸರ್ಕಾರ ಕೋರ್ಟ್ಗೆ ಸಬ್ಮಿಟ್ ಮಾಡಿರ್ತಕ್ಕಂಥದ್ದು. ಒಂದು ಅನಿವಾರ್ಯವಾಗಿ ನಾವು ಜಿ ಬಿ ಎ ರಚನೆಯನ್ನು ಮೊದಲಿಂದ ಕೂಡ ವಿರೋಧವನ್ನು ಮಾಡಿದ್ವಿ. ಅವೈಜ್ಞಾನಿಕವಾಗಿ ಜಿ ಬಿ ಎ ಐದು ಭಾಗ ಮಾಡಿದ್ದೀರಿ ಅಂತಕ್ಕಂಥದ್ದು. ಎರಡನೇದು, ಕ್ಷೇತ್ರ ವಿಂಗಡಣೆ ಮಾಡಿದಾಗ ಕೂಡ ಅವ್ರಿಗೆ ಇಷ್ಟಾನುಸಾರ ಅವರು ಕೂಡ ಮಾಡ್ಕೊಂಡಿದ್ರು. ಅದ್ರದ್ದು ಅಬ್ಜೆಕ್ಷನ್ ಕೊಟ್ಟರು ಕೂಡ ಇವತ್ತು ಕಾಂಗ್ರೆಸ್ ಸರ್ಕಾರ ಅಂತಿಮವಾಗಿ ಚುನಾವಣೆಗೆ ಕೋರ್ಟ್ ಆದೇಶದ ಮೇರೆಗೆ ಅವ್ರು ಮಾಡಲೇಬೇಕಾಗ್ತದೆ. ನಾವಂತೂ ಚುನಾವಣೆಗೆ ಯಾವತ್ತೂ ಕೂಡ ಸಿದ್ಧವಾಗಿದ್ದೀವಿ. ಈಗಾಗಲೇ ಸಭೆಗಳನ್ನು ಕೂಡ ನಾವು ಮಾಡಿದ್ದೀವಿ. ಇನ್ನೊಂದು ವಾರದಲ್ಲಿ ಚುನಾವಣೆ ಆದರೂ ಕೂಡ ಭಾರತೀಯ ಜನತಾ ಪಾರ್ಟಿ ಎಲ್ಲ ಸಿದ್ಧತೆಗಳನ್ನು ಕೂಡ ಅವ್ರು ಏನೇ ಕುತಂತ್ರವನ್ನು ಮಾಡಿ ಮೀಸಲಾತಿಗಳನ್ನು ಅವ್ರ ಇಷ್ಟಾನುಸಾರ ಮಾಡಿದರೂ ಕೂಡ ನಾವು ಚುನಾವಣೆಗಂತೂ ಸಿದ್ಧವಾಗಿದ್ದೀವಿ. ಐದು ಜಿ ಬಿ ಎಗಳಲ್ಲೂ ಕೂಡ ಭಾರತೀಯ ಜನತಾ ಪಾರ್ಟಿ ಮತ್ತು ಜೆ ಡಿ ಎಸ್ ಜೊತೆಯಲ್ಲಿ ನಾವು ಐದು ಕಡೆ ಮೇಯರ್ಗಳನ್ನು ಗೆಲ್ತಕ್ಕಂಥ ಅವಕಾಶ ನಮ್ಗೆ ಜಾಸ್ತಿ ಇದೆ.
ಕರ್ನಾಟಕ ರಾಜ್ಯದಲ್ಲಿ ಮಹಿಳೆಯರ ಮೇಲೆ ಅತ್ಯಾಚಾರ ಆಗಿರ್ಬೋದು, ಕಿರುಕುಳ ಆಗಿರ್ಬೋದು, ಮಹಿಳಾ ಅಪಹರಣ ಆಗಿರ್ಬೋದು, ಡ್ರಗ್ ಹಾವಳಿ ಆಗಿರ್ಬೋದು, ಕಾನೂನು ಸುವ್ಯವಸ್ಥೆಯು ಏರುಪೇರಾಗುವಂಥ ಎಲ್ಲ ವ್ಯವಸ್ಥೆಯನ್ನು, ಆ ಎಲ್ಲ ವ್ಯವಸ್ಥೆಗೆ ಪೋಷಣೆಯನ್ನು ಕೊಡುವಂಥ ಕೆಲಸವನ್ನು ಕರ್ನಾಟಕ ಸರ್ಕಾರ ಮಾಡುತ್ತೆ. ಇವತ್ತು ಯಾರೆಲ್ಲ ಬಿ ಜೆ ಪಿ ಕಾರ್ಯಕರ್ತರಿದ್ದಾರೆ, ಗಂಡು ಮಕ್ಕಳಾಗಿರ್ಬೋದು, ಹೆಣ್ಣು ಮಕ್ಕಳಾಗಿರ್ಬೋದು, ಅವರನ್ನ ಅವರಿಗೆ ಅವರಿಗೆ ಕೇಸ್ ಫಿಕ್ಸ್ ಮಾಡುವ ರೀತಿಯಲ್ಲಿ ಎಲ್ಲ ಕಾನೂನುಗಳನ್ನು ಹಾಕಿ ಅವರನ್ನು ಅರೆಸ್ಟ್ ಮಾಡುವುದು, ಯಾರೆಲ್ಲ ತಪ್ಪು ಮಾಡಿದ್ದಾರೆ ಕಾಂಗ್ರೆಸ್ನವರು ಅವರನ್ನೆಲ್ಲ ಬಿಡುಗಡೆ ಮಾಡುವಂಥ ಕೆಲಸವನ್ನ ಈ ಸರ್ಕಾರ ಮಾಡುತ್ತೆ. ಉದಾಹರಣೆಗೆ ಹುಬ್ಬಳ್ಳಿಯಲ್ಲಿ ಕೊಲೆ ಆದಂಥ ಸಂದರ್ಭದಲ್ಲಿ ಅವರನ್ನೇ ಅರೆಸ್ಟ್ ಮಾಡ್ತಾ ಇಲ್ಲ, ಅವರ ಮೇಲೆ ಯಾವುದೇ ಕೇಸನ್ನು ಹಾಕ್ತಾ ಇಲ್ಲ. ಅದೇ ಹುಬ್ಬಳ್ಳಿಯಲ್ಲಿ ಒಂದು ಹೆಣ್ಮಗಳಿಗೆ ನಾ ಅರೆಸ್ಟ್ ಮಾಡಲಿಕ್ಕೆ, ವಿವಸ್ತ್ರ ಮಾಡಲಿಕ್ಕೆ ಹೋದ ಮಾಡಿ ನೂ ನಲ್ವತ್ತು ಜನ ಪೊಲೀಸರು ಹೋಗಿ ಆ ಹೆಣ್ಮಗಳನ್ನ ಅರೆಸ್ಟ್ ಮಾಡ್ತಾರೆ.
ವಿವಸ್ತ್ರ ಮಾಡಿ
ಅವರಿಗೆ ಅಟೆಂಪ್ಟ್ ಆಫ್ ಮರ್ಡರ್ ಕೇಸನ್ನು ಕೂಡ ಹಾಕುವಂಥದ್ದು ನಡೀತಾ ಇದೆ. ಆದ್ರಿಂದ ಕರ್ನಾಟಕ ಸರ್ಕಾರ ಇವತ್ತು ಸಂಪೂರ್ಣವಾಗಿ ಇಲ್ಲಿ ಕಾನೂನು ಸುವ್ಯವಸ್ಥೆಯನ್ನ ಏರ್ಪೇರು ಮಾಡುವಂಥ ಕಾಯಕದಲ್ಲಿ ತೊಡಗಿದೆ. ಇಲ್ಲಿ ಯಾರಿಗೂ ಕೂಡ ನ್ಯಾಯವನ್ನು ಕೊಡಲಿಕ್ಕೆ ಸಾಧ್ಯ ಇಲ್ಲ ಈ ಸರ್ಕಾರದಲ್ಲಿ.
ಅದನ್ನು ಗವರ್ನರ್ಗೆ ಹೇಳಿದ್ದೀವಿ.
ಈ ಎಲ್ಲ ವಿಷಯವನ್ನ ನಾವು ಮಾನ್ಯ ಗವರ್ನರ್ ಅವರಿಗೆ ತಿಳಿಸುವಂತ ಕೆಲಸವನ್ನು ಇವತ್ತು ಮಾಡಿದ್ದೇವೆ.
ಸುಪ್ರೀಂ ಕೋರ್ಟಲ್ಲಿ ಗ್ರೇಟರ್ ಬೆಂಗಳೂರು ಅಥಾರಿಟಿ ಚುನಾವಣೆಯನ್ನು ಜೂನ್ ಮೂವತ್ತೊಂದರೊಳಗಡೆ ಮಾಡಬೇಕು ಅಂತೇಳಿ ಆದೇಶವನ್ನು ಕೊಟ್ಟಿದೆ. ಇವತ್ತು ಮೀಸಲಾತಿಯನ್ನು ಕೂಡ ಸರ್ಕಾರ ಕೋರ್ಟ್ಗೆ ಸಬ್ಮಿಟ್ ಮಾಡಿರ್ತಕ್ಕಂಥದ್ದು.
ಒಂದು ಅನಿವಾರ್ಯವಾಗಿ ನಾವು ಜಿ ಬಿ ಎ ರಚನೆಯನ್ನು ಮೊದಲಿಂದ ಕೂಡ ವಿರೋಧವನ್ನು ಮಾಡಿದ್ವಿ. ಅವೈಜ್ಞಾನಿಕವಾಗಿ ಜಿ ಬಿ ಎ ಐದು ಭಾಗ ಮಾಡಿದ್ದೀರಿ ಅಂತಕ್ಕಂಥದ್ದು. ಎರಡನೇದು, ಕ್ಷೇತ್ರ ವಿಂಗಡಣೆ ಮಾಡಿದಾಗ ಕೂಡ ಅವ್ರಿಗೆ ಇಷ್ಟಾನುಸಾರ ಅವರು ಕೂಡ ಮಾಡ್ಕೊಂಡಿದ್ರು. ಅದ್ರದ್ದು ಅಬ್ಜೆಕ್ಷನ್ ಕೊಟ್ಟರು ಕೂಡ ಇವತ್ತು ಕಾಂಗ್ರೆಸ್ ಸರ್ಕಾರ ಅಂತಿಮವಾಗಿ ಚುನಾವಣೆಗೆ ಕೋರ್ಟ್ ಆದೇಶದ ಮೇರೆಗೆ ಅವ್ರು ಮಾಡಲೇಬೇಕಾಗ್ತದೆ. ನಾವಂತೂ ಚುನಾವಣೆಗೆ ಯಾವತ್ತೂ ಕೂಡ ಸಿದ್ಧವಾಗಿದ್ದೀವಿ. ಈಗಾಗಲೇ ಸಭೆಗಳನ್ನು ಕೂಡ ನಾವು ಮಾಡಿದ್ದೀವಿ. ಇನ್ನೊಂದು ವಾರದಲ್ಲಿ ಚುನಾವಣೆ ಆದರೂ ಕೂಡ ಭಾರತೀಯ ಜನತಾ ಪಾರ್ಟಿ ಎಲ್ಲ ಸಿದ್ಧತೆಗಳನ್ನು ಕೂಡ ಅವ್ರು ಏನೇ ಕುತಂತ್ರವನ್ನು ಮಾಡಿ ಮೀಸಲಾತಿಗಳನ್ನು ಅವ್ರ ಇಷ್ಟಾನುಸಾರ ಮಾಡಿದರೂ ಕೂಡ ನಾವು ಚುನಾವಣೆಗಂತೂ ಸಿದ್ಧವಾಗಿದ್ದೀವಿ. ಐದು ಜಿ ಬಿ ಎಗಳಲ್ಲೂ ಕೂಡ ಭಾರತೀಯ ಜನತಾ ಪಾರ್ಟಿ ಮತ್ತು ಜೆ ಡಿ ಎಸ್ ಜೊತೆಯಲ್ಲಿ ನಾವು ಐದು ಕಡೆ ಮೇಯರ್ಗಳನ್ನು ಗೆಲ್ತಕ್ಕಂಥ ಅವಕಾಶ ನಮ್ಗೆ ಜಾಸ್ತಿ ಇದೆ.
ಕರ್ನಾಟಕ ರಾಜ್ಯದಲ್ಲಿ ಮಹಿಳೆಯರ ಮೇಲೆ ಅತ್ಯಾಚಾರ ಆಗಿರ್ಬೋದು, ಕಿರುಕುಳ ಆಗಿರ್ಬೋದು, ಮಹಿಳಾ ಅಪಹರಣ ಆಗಿರ್ಬೋದು, ಡ್ರಗ್ ಹಾವಳಿ ಆಗಿರ್ಬೋದು, ಕಾನೂನು ಸುವ್ಯವಸ್ಥೆಯು ಏರುಪೇರಾಗುವಂಥ ಎಲ್ಲ ವ್ಯವಸ್ಥೆಯನ್ನ, ಆ ಎಲ್ಲ ವ್ಯವಸ್ಥೆಗೆ ಪೋಷಣೆಯನ್ನು ಕೊಡುವಂಥ ಕೆಲಸವನ್ನ ಕರ್ನಾಟಕ ಸರ್ಕಾರ ಮಾಡುತ್ತೆ. ಇವತ್ತು ಯಾರೆಲ್ಲ ಬಿಜೆಪಿ ಕಾರ್ಯಕರ್ತರಿದ್ದಾರೆ, ಗಂಡು ಮಕ್ಕಳಾಗಿರ್ಬೋದು, ಹೆಣ್ಣು ಮಕ್ಕಳಾಗಿರ್ಬೋದು, ಅವರನ್ನ ಅವರಿಗೆ ಅವರಿಗೆ ಕೇಸ್ ಫಿಕ್ಸ್ ಮಾಡುವ ರೀತಿಯಲ್ಲಿ ಎಲ್ಲ ಕಾನೂನುಗಳನ್ನು ಹಾಕಿ ಅವರನ್ನು ಅರೆಸ್ಟ್ ಮಾಡುವುದು, ಯಾರೆಲ್ಲ ತಪ್ಪು ಮಾಡಿದ್ದಾರೆ ಕಾಂಗ್ರೆಸ್ನವರು ಅವರನ್ನೆಲ್ಲ ಬಿಡುಗಡೆ ಮಾಡುವಂತ ಕೆಲಸವನ್ನ ಈ ಸರ್ಕಾರ ಮಾಡುತ್ತೆ. ಉದಾಹರಣೆಗೆ ಹುಬ್ಬಳ್ಳಿಯಲ್ಲಿ ಕೊಲೆ ಆದಂತ ಸಂದರ್ಭದಲ್ಲಿ ಅವರನ್ನೇ ಅರೆಸ್ಟ್ ಮಾಡ್ತಾ ಇಲ್ಲ, ಅವರ ಮೇಲೆ ಯಾವುದೇ ಕೇಸನ್ನ ಹಾಕ್ತಾ ಇಲ್ಲ. ಅದೇ ಹುಬ್ಬಳ್ಳಿಯಲ್ಲಿ ಒಂದು ಹೆಣ್ಮಗಳಿಗೆ ನಾ ಅರೆಸ್ಟ್ ಮಾಡಲಿಕ್ಕೆ, ವಿವಸ್ತ್ರ ಮಾಡ್ಲಿಕ್ಕೆ ಹೋದ ಮಾಡಿ ನೂ ನಲ್ವತ್ತು ಜನ ಪೊಲೀಸರು ಹೋಗಿ ಆ ಹೆಣ್ಮಗಳನ್ನ ಅರೆಸ್ಟ್ ಮಾಡ್ತಾರೆ.
ವಿವಸ್ತ್ರ ಮಾಡಿ
ಅವರಿಗೆ ಅಟೆಂಪ್ಟ್ ಆಫ್ ಮರ್ಡರ್ ಕೇಸನ್ನು ಕೂಡ ಹಾಕುವಂಥದ್ದು ನಡೀತಾ ಇದೆ. ಆದ್ರಿಂದ ಕರ್ನಾಟಕ ಸರ್ಕಾರ ಇವತ್ತು ಸಂಪೂರ್ಣವಾಗಿ ಇಲ್ಲಿ ಕಾನೂನು ಸುವ್ಯವಸ್ಥೆಯನ್ನ ಏರ್ಪೇರು ಮಾಡುವಂತ ಕಾಯಕದಲ್ಲಿ ತೊಡಗಿದೆ. ಇಲ್ಲಿ ಯಾರಿಗೂ ಕೂಡ ನ್ಯಾಯವನ್ನು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಈ ಸರ್ಕಾರದಲ್ಲಿ.
ಅದನ್ನು ಗವರ್ನರ್ಗೆ ಹೇಳಿದ್ದೀವಿ.
ಈ ಎಲ್ಲ ವಿಷಯವನ್ನ ನಾವು ಮಾನ್ಯ ಗವರ್ನರ್ ಅವರಿಗೆ ತಿಳಿಸುವಂತ ಕೆಲಸವನ್ನು ಇವತ್ತು ಮಾಡಿದ್ದೇವೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.